ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿರಿ. ತುಂಬ ಡಿಸೈನ್ಗಳು, ಹಾಗೆ ಒಂದು ಕೆಲಸ ಏನಿರ್ತೈತಿ ಅದ್ರ ಹಿಂದೆ ಎಷ್ಟೆಲ್ಲ ಕಷ್ಟ ಇರ್ತೈತಿ. ಒಂದು ಕೆಲಸ ಮಾಡಬೇಕಾದ್ರೆ ನಾವು ಎಷ್ಟೊಂದು ಶ್ರಮ ಪಡಬೇಕು ಅಲ್ವಾ? ಆ ಶ್ರಮ ಎಷ್ಟೊಂದು ಇರುತ್ತೆ ಅನ್ನೋದು ನಾನು ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇದು ಬ್ಲೌಸ್ಗಳು ನೋಡಿರಿ, ಎಲ್ಲ ಮದುವೆ ಬ್ಲೌಸ್ಗಳು. ತುಂಬ ಇವಾಗ ಮದುವೆ ಇರೋದ್ರಿಂದ ಬ್ಲೌಸ್ ಡಿಸೈನ ತುಂಬಾ ಇವಾಗ ಏನಿದೆಲ್ಲ ಸ್ಟಾರ್ಟಿಂಗ್ ಅಂದರೆ ಇವಾಗ ಮನೆ ಓಪ್ನಿಂಗ್, ಮದುವೆ ಈ ಥರ ಎಲ್ಲನೂ ಈ ಥರ ಹೆವಿ ಮಾಡಿಸ್ಕೊಳ್ತಾ ಇದ್ದಾರೆ. ಇದು ತುಂಬಾ ಚೆನ್ನಾಗಿ ಬಂದಿತ್ತು ಡಿಸೈನ್ ಕೂಡ. ಇದು ಮದುವೆ ಬ್ಲೌಸು, ಹಾಗೆ ಇದು ಸಖತ್ತಾಗಿ ಬಂದಿತ್ತು. ಇವ್ರು ನೋಡಿಬಿಟ್ಟು ಇನ್ನೊಬ್ರು ಕಸ್ಟಮರ್ ಬಂದರು, ಅವರು ಸಿಸ್ಟರ್ ಅಂತೆ ಅವರು. ಹಾಗೆ ಅವರು ಕೂಡ ಅವ್ರದ್ದೇ ಅಂದರೆ ಒಂದೇ ಮನೆಯಲ್ಲಿ ಚೇಂಜ್ ಚೇಂಜ್ ಟೈಮಿಂಗ್, ಮದುವೆ ಡೇಟ್ ಫಿಕ್ಸ್ ಆಗಿದ್ದು. ಹಾಗಾಗಿ ಒಬ್ಬರು ನಾವು ಏನೋ ನಮ್ಮದು ಕೆಲಸ ಕರೆಕ್ಟಾಗಿದ್ದರೆ ಹುಡುಕೊಂಡು ಬರ್ತಾರೆ. ಇವೆಲ್ಲ ಪ್ಲೇನ್ ಬ್ಲೌಸ್ಗಳು ನೋಡಿರಿ, ಬಪ್ಪಿಟ್ಟು ಹಾಗೆ ಇವೆಲ್ಲ ಅವಸರ ಮಾಡಿ ಅರ್ಜೆಂಟ್ ಅರ್ಜೆಂಟಾಗಿ ಸ್ಟಿಚಿಂಗ್ ಮಾಡಿಸ್ಕೊಂಡಿದ್ರು. ಎಲ್ಲನೂ ಕೂಡ ಮದುವೆ ಬ್ಲೌಸ್ಗಳು ಕೂಡ ಎಕ್ಸ್ಟ್ರಾ, ಅಂದರೆ ಇವಾಗ ಎಕ್ಸ್ಟ್ರಾ ಇರ್ತಾರಲ್ಲ ಅವರಿಗೆ ಬೇರೆ ಬೇರೆ ಫಂಕ್ಷನ್ಗೆ ಇಟ್ ಇದು ಮಾಡಲಿಕ್ಕೆ. ಒಂದು ನಾವು ಮೇಕಪ್ಪಿಗೆ ಹೋಗಬೇಕಾದ್ರೆ ಎಷ್ಟೆಲ್ಲ ತ್ರಾ ಅಂದರೆ ಇವತ್ತು ನೋಡಿರಿ ಆರ್ಡ್ರ್, ಇವತ್ತು ಮೇಕಪ್ ಇದೆ, ಹಾಗಾಗಿ ನಾವು ಹೋಗ್ಬೇಕಂತ ಅಂದ್ಕೊಂಡೆ. ಹೋಗ್ಬೇಕಂತ ಅಂದ್ಕೊಂಡು ಎಷ್ಟೆಲ್ಲ ಕಷ್ಟ ಇರ್ತೈತಿ ನೋಡಿರಿ. ಹಾಗೆ ಕನ್ ಕಂಟಿನ್ಯೂ ಕಸ್ಟಮರ್, ಒಂದು ಬ್ಲೌಸ್ ಇದೇನೈತಲ್ಲ ಬ್ಲೌಸು ಡಿಸೈನ್ ಇವೆಲ್ಲನೂ ಕೊಡು ಇದ್ದು, ಹಾಗೆ ಬ್ಲೌಸ್ ಇವೆಲ್ಲ ಕೊಡಬೇಕಾಗಿತ್ತು. ಒಂದೇ ಡಿಸೈನ್ ಇವಾಗ ತೋರಿಸಿದ್ನಲ್ಲ, ರೆಡ್ ತೋರಿಸಿದ್ದೆ, ಈ ಡಿಸೈನ್ ತೋರಿಸಿದ್ದೆ. ಇದು ಮನೆ ಓಪ್ನಿಂಗ್ ಬ್ಲೌಸ್ ಅದು. ಇವು ಬ್ಲೌಸ್ಗಳು ನೋಡಿರಿ ಟೇಲರ್ಗಳು ಕೊಡಬೇಕಾಗಿತ್ತು. ಇವನ್ನ ಮಾಡಿಬಿಟ್ಟು ತುಂಬ ಟೇಲರ್ಗಳು ಮಾಡಿ ಕೊಟ್ಟಿದ್ದೀನಿ ಡಿಸೈನ್ಗಳು. ಯಾವುವು ಅಷ್ಟೊಂದು ವಿಡಿಯೋ ಮಾಡಿಲ್ಲ. ನಮ್ಮ ಮುಖ ನೋಡಿದರೆ ಗೊತ್ತಾಗ್ಬೋದು ನಿಂಗೆ ನಿಮಗೆ ಎಷ್ಟೆಲ್ಲ ಕೆಲಸ ಇದೆ, ಎಷ್ಟೆಲ್ಲ ಸುಸ್ತಾಗಿದೆ ಕೆಲಸ ಅಂತೇಳಿ. ಅದನ್ನು ಕಮೆಂಟ್ ಹಾಕಿಬಿಡ್ರಿ, ಹಣೆ ಮೇಲೆ ಟಿಕ್ಕಳೆ ಇಲ್ಲ ಅಂತೇಳಿ. ಜಸ್ಟ್ ಉದುರು ಹೋಗಿದೆ ಅದು ಸ್ವಲ್ಪ, ತುಂಬಾ ಸೆಕೆ ಇದೆಯಲ್ಲ, ಈ ಥರ ಮುಖ ಸ್ವಲ್ಪ ಒರೆಸ್ಕೊಂಡೆ ಅದು ಉದುರು ಹೋಗಿತ್ತು. ಹಾಗಾಗಿ ಇದು ಮಾಡಿಲ್ಲ, ಹಚ್ಕೊಂಡು ತಡ ಹೋಗಬೇಕಾಗಿತ್ತು. ಅದಕ್ಕಾಗಿ ತುಂಬಾ ಗಡಿಬಿಡಿ ಇತ್ತು ತುಂಬಾ, ಯಾಕಂದರೆ ಇವತ್ತು ಮೇಕಪ್ ಹೋಗಬೇಕಾಗಿತ್ತು. ಹಾಗಾಗಿ ಇವನು ನಾನು ಕೊಡಬೇಕಾಗಿತ್ತು ಅವ್ರಿಗೆ ಬ್ಲೌಸು. ಹಾಗಾಗಿ ಅವರು ಬಂದಿದ್ದರು, ಅವ್ರ ಜೊತೆ ಮಾತಾಡ್ಕೊತಾನೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೆ ಅವ್ರು ಹೇಳ್ತಾಯಿದ್ರು ತುಂಬಾ ಇವಾಗ ನಿಮ್ಮದು ಗಡಿಬಿಡಿ ಇದೆ ಅಂತೇಳಿ. ಹಾಗೆ ಏನೈತಲ್ಲ, ನಾವು ಯಾವುದು ಏನು ಎಷ್ಟು ಕಷ್ಟ ಇರ್ತೈತಿ. ಇವತ್ತು ಕಂಟಿನ್ಯೂ ಅದಾರ ಕಸ್ಟಮರ, ಹಾಗಾಗಿ ಏನೂ ಮಾಡೋಕ್ಕಾಗಿಲ್ಲ. ಒಬ್ರಾಗನ ಒಬ್ರು ಒಬ್ರಾಗನ ಒಬ್ಬರು ಬರ್ತಾಯಿದ್ರು. ನಾನು ಹೇಳ್ತಾ ಇದ್ದೆ, ಅವರು ಬ್ರೈಡರ ಆರು ಗಂಟೆಗೆ ಬಾ ಅಂದಾರ, ಆರು ಗಂಟೆಗೆ ಬರ್ರಿ ಅಂತಂದರು. ಹಾಗಾಗಿ ನನ್ನ ಕೆಲಸ ಇನ್ನೂ ಇಲ್ಲ. ಹಾಗಾಗಿ ಐದು ಗಂಟೆಗೆ ಕಸ್ಟಮರ ಬಂದುಬಿಟ್ರು. ಅವ್ರದ್ದೆಲ್ಲನೂ ಬ್ಲೌಸ್ ಡಿಸೈನ್ ತೋರಿಸಿ, ಬ್ಲೌಸ್ ಸ್ಟಿಚ್ ಅಂದರೆ ಇವಾಗ ಯಾವ ಥರ ಡಿಸೈನ ಹೇಗೆ ಇದೆಲ್ಲನೂ ಅವ್ರು ಚಾಯ್ಸ್ ಮಾಡ್ತಾಯಿದ್ರು. ಜಲ್ದಿ ಚಾಯ್ಸ್ ಮಾಡಲಾಗಿದ್ರು ಅವರು. ಇಬ್ಬರು ಇತ್ತಲ್ಲ, ಅದಕ್ಕೆ ಸ್ವಲ್ಪ ಆದಷ್ಟು ಬೇಗ ಮಾಡಿರಿ, ಯಾಕಂದ್ರೆ ನಾನು ಫ್ರೆಶಪ್ ಆಗಿ ಹೋಗಬೇಕು ಎಲ್ಲನೂ ಇಟ್ಕೊಂಡು. ಹಾಗಾಗಿ ನಮ್ಮ ಫ್ರೆಂಡ್ ಕೂಡ ಬಂದಿದ್ಲು ಬೆಳಗಾವಿಯಿಂದ. ಆಕೆ ಈಚೆ ಕಡೆ ಎಲ್ಲ ಫ್ರೆಶಪ್ ಆಗೋದು ಎಲ್ಲ ಇದು ಮಾಡು ಮಾಡ್ಕೊಳ್ತಾ ಇದ್ಲು. ಹಾಗಾಗಿ ಸ್ವಲ್ಪ ಸಾಮಾನೆಲ್ಲ ಇಟ್ಕೋ ಅಂತ ಹೇಳ್ತಾ ಇದ್ದೆ. ಹಾಗೆ ಬಾಡ್ ಡ್ರೆಸ್ ಕೂಡ ರೆಂಟಿಗೆ ಕೊಡ್ತಾ ಇದ್ದೀನಲ್ಲ, ಅವರು ಕೂಡ ಬರ್ತಾಯಿದ್ರು ಆಚೆ ಕಡೆ. ಆಕೆ ಹೇಳಿದೆ ನಾನು ಆ ಸೈಡ್ ಎಲ್ಲ ಫ್ರಾಕ್ ಅದು ಇಟ್ಟಿದ್ದೀನಿ, ಅಲ್ಲೆಲ್ಲ ತೋರಿಸು, ಹಾಗೆ ಅವ್ರಿಗೆ ಯಾವುದು ಬೇಕು ಅದನ್ನು ಕೊಡು ಅಂಥೇಳಿ ಈ ರೀತಿ ಇತ್ತು. ಮತ್ತೊಬ್ರದ್ದು ಜ್ಯುವೆಲ್ರಿ ಬಾಡಿಗೆ ಅಂತ ಓದಿದ್ರು, ಅವ್ರದ್ದು ಎಲ್ಲನೂ ಅವರು ತಂದು ಕೊಡ್ತಾ ತಂದು ಕೊಡ್ತೀವಿ ಅಂತ ಫೋನ್ ಮಾಡಿದರು. ಕೆಳಗಡೆ ಹೋಗಿ ತೊಗೊಂಬಾ ಅಂಥೇಳಿ ಮತ್ತು ನಮ್ಮ ಫ್ರೆಂಡಿಗೆ ಹೇಳಿದೆ. ಇದು ತುಂಬಾ ಚೆನ್ನಾಗಿ ಬಂದಿತ್ತು ವರ್ಕ್. ಇವ್ರದ್ದು ಕೂಡ ಬ್ಲೌಸ್ಗಳು ಭಾಳ ಡಿಸೈನ್ ಮಾಡಿಸಿದ್ರು, ತುಂಬ ಬ್ಲೌಸ್ಗಳು ಕೂಡ ಇದ್ದವು. ಹಾಗೆ ಬ್ಲೌಸು ಅವರು ಭಾಳ ಮಾಡಿಸಿದ್ರು, ಹಾಗೆ ಆರಿ ವರ್ಕ್ ಈ ಥರ ಎಲ್ಲನೂ ಮಾಡಿಸಿದ್ರು. ನಾನೇ ಏನೈತಲ್ಲ ಬ್ಲೌಸ್ಗಳು ಬಹಳಷ್ಟು ಇದ್ದು, ಹಾಗೆ ಮಾಡಲಿಕ್ಕೆ ಟೈಮ್ ಇಲ್ಲ ಅಂತೇಳಿ ಮಾಡಿಲ್ಲ. ಆದಷ್ಟು ಇದು ಮಾಡ್ತಾಯಿದ್ದೀನಿ. ಅವ್ರ ಜೊತೆ ಮಾತಾಡ್ಕೊತ ಮಾತಾಡ್ಕೊತನೇ ವೀಡಿಯೋ ಮಾ ವೀಡಿಯೋ ಚಾಲೂ ಇಟ್ಟು ಮಾಡ್ತಿದ್ದೆ ನೋಡಿರಿ. ಇದು ತುಂಬಾ ಚೆನ್ನಾಗಿ, ಇದು ಕೂಡ ಚೆನ್ನ ತುಂಬಾ ಚೆನ್ನಾಗಿ ಬಂದಿತ್ತು ವರ್ಕ್ ಡಿಸೈನ್. ತುಂಬಾ ಹೊಸ ಹೊಸ ಡಿಸೈನ್ ಕೂಡ ನಾನು ಮಾಡಿಕೊಟ್ಟಿದ್ದೀನಿ. ಹಾಗೆ ನನ್ಗೆ ಬರುವಂಥ ಕಸ್ಟಮರಿಗೂ ಕೂಡ ನಾನು ಮಾಡಿ ಸ್ಟಿಚಿಂಗ್ ಮಾಡಿದ್ದೀನಿ. ಇದು ಬಟ್ಟೆ ತುಂಬಾ ಮುದ್ದೆ ಮುದ್ದೆ ಆಗ್ತಾಯಿತ್ತು, ಮಡಚಿಟ್ಟರು ಕೂಡ ಆ ಥರ ಅದು ರಿಂಕಲ್ಸ್ ರಿಂಕಲ್ಸ್ ಕಾಣ್ತಾಯಿತ್ತು ನೋಡಿರಿ ಬಟ್ಟೆ. ಒಂದೊಂದು ಮೇಲೆ ಬಟ್ಟೆ ಮೇಲೂ ಡಿಪೆಂಡ್ ಆಗುತ್ತೆ ನೀವು ಸ್ಟಿಚ್ ಮಾಡಿರೋಂಥ ಬ್ಲೌಸ್ ಕೂಡ ಚೆನ್ನಾಗಿ ಕುಂದ್ರಬೇಕಾದ್ರೆ. ತುಂಬಾ ಮುದ್ದೆ, ಎಷ್ಟೋ ನಾವು ಐರನ್ ಮಾಡಿದರೂ ಕೂಡ ಒಮ್ಮೊಮ್ಮೆ ಅದು ಬಟ್ಟೆ ಮುದ್ದೆನೇ ಆಗ್ತಾ ಇರ್ತೈತಿ, ಏನೂ ಮಾಡೋಕ್ಕಾಗಂಗಿಲ್ಲ, ಆ ಥರ ಇರ್ತದೆ. ಅದ್ರ ಹಿಂದೆ ಎಷ್ಟೆಲ್ಲ ಕಷ್ಟ ಇರ್ತೈತಿ ಒಂದು ಮೇಕಪ್ಗೆ ಹೋಗಬೇಕಾದ್ರೆ, ಏನೆಲ್ಲ ಕಷ್ಟ ಇರ್ತೈತಿ ನೋಡಿರಿ. ಇದೆಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ನಾವು ಬಂದೀವಿ. ಮೇಕಪ್ ಅಂದರೆ ಇವಾಗ ಮಾಡಲಿಕ್ಕೆ ಮದುವೆ ಹಾಲಿಗೆ ಬಂದಿದ್ದೀವಿ. ಮಹಾಲಕ್ಷ್ಮಿ ಭವನದಾಗ ಇಲ್ಲೇ ಗೋಕಾಕಿತ್ತು. ಹಾಗೆ ಯಾರೂ ಬಂದಿರಲಿಲ್ಲ. ಫಸ್ಟ್ ಬರ್ಬೇಕಾದ್ರೆ ನೋಡಿರಿ ಫೋಟೋಗ್ರಾಫರ್ ಬರ್ತಾರೆ, ಇಲ್ಲಾಂದ್ರೆ ನಾವು ಮೇಕಪ್ ಆರ್ಟಿಸ್ಟ್ಗಳು ಬರ್ತೀವಿ. ಇನ್ನೂ ಬಂದಿರಲಿಲ್ಲ ಅವ್ರು, ಯಾರೂ ಬಂದಿರಲಿಲ್ಲ. ಆಕೆ ಆರು ಗಂಟೆ ಅಂತಂದ್ಲು, ನೈಟ್ ಒಂಬತ್ತು ಗಂಟೆ ಆಯಿತು. ಯಾಕಂದ್ರೆ ಬರ್ಬೇಕಾದ್ರೆ ನನಗೆ ಆರು ಗಂಟೆಗೆ ಅಂತ ಹೇಳಿದ್ಲು. ಆಮೇಲೆ ಕಾಲ್ ಮಾಡಿದಾಗ ಅಕ್ಕ ಇನ್ನೊಂದು ತಾಸು ಇನ್ನೊಂದು ತಾಸು ಇನ್ನೊಂದು ತಾಸು ಅಂತ ಲೇಟ್ ಮಾಡ್ತಾಯಿದ್ರು ಅವರು. ಹಾಗಾಗಿ ನಾವು ಬಂದು ಕೊಂಡು ಕೂತ್ಕೊಂಡ್ರಾತು ಅಂಥೇಳಿ ಬಂದಿದ್ದೀವಿ. ಅವ್ರಿಗೂ ರೂಮ್ ಕೇಳಿದೆ, ಇಲ್ಲ ಹುಡುಗಿ ಮನೆಯವ್ರು ಬಂದ ನಂತರ ರೂಮ್ ಕೊಡ್ತೀವಿ ಅಂತ ಹೇಳಿದರು ಅವರು. ಹಾಗಾಗಿ ಏನೂ ಮಾಡೋಕ್ಕಾಗಂಗಿಲ್ಲ, ಅದಕ್ಕೆ ಕೂತ್ಕೊಂಡೆ ನೋಡಿರಿ. ಎಷ್ಟೆಲ್ಲ ಕಷ್ಟ ಇರ್ತೈತಿ, ಏನೋ ನಾವು ಕೆಲಸ ಮಾಡ್ತಾಯಿದ್ದೀವಿ ಅಂತಂದ್ರೆ ಕಾಯಬೇಕಾಗತ್ತೆ. ಯಾಕಂದ್ರೆ ಲೇಟ್ ಆದರೂ ಕೂಡ, ಯಾಕಂದ್ರೆ ನಮ್ಮಿಂದ ಲೇಟ್ ಆಗಬಾರ್ದು, ನೀವೇ ಲೇಟ್ ಮಾಡಿ ಬಂದ್ರಿ ಅಂಥೇಳಿ. ಹಾಗಾಗಿ ನಾವು ಜಲ್ದಿ ಎಲ್ಲಿ ಹೋದ್ರೂ ಸ್ವಲ್ಪ ಬೇಗನೆ ಹೋಗ್ತಾ ಇರ್ತೀವಿ, ಒಂದು ಆದಷ್ಟು ಅಂದರೆ ಬೇಗ ಹೋಗ್ತೀವಿ. ಇದು ಡೆಕೋರೇಷನ್ ಎಲ್ಲನೂ ತುಂಬ ಕೂಡ ಚೆನ್ನಾಗಿ ಮಾಡಿದರು. ಹಾಗೆ ಸಾಯಂಕಾಲ ಸ್ವಲ್ಪ ಏನಾಯ್ತಪ್ಪ ಅಂತಂದ್ರೆ ಲೇಟ್ ಅಂದರೆ ಹೆಂಗಂದ್ರೆ ಒಂಬತ್ತು ಗಂಟೆಗೆ ಬಂದ್ರಲ್ಲ, ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಆಗ್ತಾ ಇರ್ತೈತಿ, ಎಲ್ಲನೂ ಗಡಿಬಿಡಿ ಗಡಿಬಿಡಿ ಮಾಡಬೇಕಾಗತ್ತೆ ನಾವು ಕೂಡ.
ಏನೂ ಮಾಡೋಕ್ಕಾಗಂಗಿಲ್ಲ. ಇವರೇ ನಮ್ಮ ಫ್ರೆಂಡು, ಇಬ್ಬರು ಕೂಡಿ ಹೋಗ್ತಾ ಇರ್ತೀವಿ. ಒಬ್ಬರಿಗೆ ಆಗಲ್ಲ, ಯಾಕಂದ್ರೆ ಒಂದೊಂದು ಕಡೆ ಒಬ್ಬಳೇ ಹೋಗ್ತೀನಿ. ಯಾಕಂದ್ರೆ ಒಮ್ಮೊಮ್ಮೆ ಅಕ್ಕಿ ಅವೈಲೇಬಲ್ ಇಲ್ಲ ಅಂತಂದ್ರೆ ಒಬ್ಬಳೇ ಹೋಗ್ಬೇಕಾಗತ್ತೆ. ಹಾಗಾಗಿ ಇವಾಗ ನೆಕ್ಸ್ಟ್ ವರ್ಷದಿಂದ ಕೆಲ್ಸಕ್ಕೆ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ, ಯಾರನ್ನಾರ ರೆಡಿ ಮಾಡಿಬಿಟ್ಟು. ಯಾಕಂದರೆ ಒಬ್ಬರೇ ಅಂದ್ರೆ ಆಗೋದಿಲ್ಲ ಅಷ್ಟು ಕರೆಕ್ಟಾಗಿ, ಯಾಕಂದರೆ ಎಲ್ಲನೂ ಒಬ್ಬರೇ ಮಾಡೋದು ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಇವಾಗ ಅಡ್ಜಸ್ಟ್ ಮಾಡಿಕೊಂಡು ಇದು ಮಾಡಿಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಏನೂ ಮಾಡೋಕ್ಕಾಗಲ್ಲ. ಇಲ್ಲೆಲ್ಲನೂ ಕಾಯ್ತಾ ಇದ್ದೀನಿ ಅವ್ರ ಸಲುವಾಗಿ. ಒಂದು ಮೂರು ತಾಸು ವೇಟ್ ಮಾಡಿದೆ. ಬರುವಂಥ ಕಸ್ಟಮರ್ಗೂ ಕೂಡ ನೀವು ನಾಳೆ ಬರ್ರಿ ಅಂತ ಹೇಳಿದೆ. ಈ ರೀತಿ ಇರ್ತೈತಿ. ನಾವು ಮೇಕಪ್ ಮಾಡ್ಕೊಂಡು ಮುಗಿಸ್ಕೊಂಡು ಹೋದರೂ ಕೂಡ ಕಂಟಿನ್ಯೂ ಮತ್ತು ಕಸ್ಟಮರ್ ಇರ್ತಾರೆ, ಅವ್ರನ್ನೂ ಅಟೆಂಡ್ ಮಾಡಬೇಕು. ಇವರು ಫೋಟೋಗ್ರಾಫರ್ ಎಲ್ಲನೂ ಲೈಟಿಂಗ್ ಇವನ್ನೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಅವ್ರೇನು ಅಷ್ಟೊಂದು ರೆಡಿಯಾಗಿ ಬಂದಿರಲಿಲ್ಲ. ಅಕ್ಕ ಮತ್ತು ಇದ್ರ ಮೇಲೆ ಒಂದು ಮೇಕಪ್ ಮಾಡು, ಒಂದು ಫೋಟೋ ತೆಗೆಸ್ತೀನಿ ಅಂತಂದರು. ಹೇರ್ ಸ್ಟೈಲ್ ಆಯಿತು, ಮೇಕಪ್ ಆಯಿತು, ಜ್ಯುವೆಲ್ರಿ ಆಯಿತು. ಮತ್ತು ಅವರು ತೆಗೆದ್ಬಿಟ್ಟು ಮತ್ತು ನಂದು ಮಾಡಿಸಿ ಅದನ್ನು ಫೋಟೋ ಹೊಡ್ಕೊಲಿಲ್ಲ. ಆ ಥರ ಇದು ಮಾಡಿಕೊಂಡು ಬಂದಿದ್ದರು. ಏನೂ ಮಾಡೋಕ್ಕಾಗಲ್ಲ. ಇವಾಗ ಲೈಟಿಂಗ್ ಎಲ್ಲ ಹಾಕಿದ್ರು ನೋಡಿ, ತುಂಬಾ ಡೆಕೋರೇಷನ್ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ನಿಮಗೆ ಈ ಈ ಥರ ಏನಾದ್ರು ತೋರಿಸೋದ್ರಿಂದ ಬೇಜಾರಾದರೆ ಕಮೆಂಟ್ ಮಾಡಿ, ಯಾಕಂದರೆ ತೋರ್ಸೋಕೆ ಹೋಗಲ್ಲ. ನಾನು ಇನ್ನೊಂದು ಚಾನಲ್ ಐತಲ್ಲ, ಅದ್ರೊಳಗೆ ತೋರಿಸ್ತೀನಿ. ನಿಮಗೇನಾರ ಮೇಕಪ್ ಹಾಗೆ ಇದು ಈ ಥರ ಎಲ್ಲ ಇಂಟ್ರೆಸ್ಟ್ ಐತಿ ಏನಾರ ಅಂತಂದ್ರೆ ಈ ಥರ ಎಲ್ಲ ರೆಡಿ ಮಾಡ್ಕೊಳ್ತೀವಿ ನೀವು ಅಡ್ವಾನ್ಸಾಗಿ. ಬೆಳಗ್ಗೆ ನೋಡ್ರಿ, ಇದು ಬೆಳಗ್ಗೆ ಮಾರ್ನಿಂಗ್ ಬಂದು ಮಾರ್ನಿಂಗ್ ಮೇಕಪ್ದಾಯಿತು, ಅವ್ರ ತಂಗಿದಾಯ್ತು, ಇನ್ನೊಬ್ರು ಸಾರಿ ಉಡ್ಸಂತಂದರು. ಈ ಥರ ಇರ್ತೈತಿ. ಯಾಕಂದ್ರೆ ಇಬ್ಬರು ಅಂತಂದಲ್ಲಿ ಮತ್ತು ಮೂರು ಜನ ಆಗ್ತಾರೆ, ಮೂರಂದಲ್ಲಿ ನಾಲ್ಕು ಜನ ಆಗ್ತಾರೆ, ಒಬ್ಬರಿಗೆ ಕಂಟ್ರೋಲ್ ಆಗೋದಿಲ್ಲ. ಹಾಗಾಗಿ ಒಬ್ರು ಯಾರನ್ನಾರ ರೆಡಿ ಮಾಡ್ಕೊಳ್ಬೇಕು. ಹಾಗೆ ಬ್ಲೌಸ್ ಕೂಡ ಯಾರು ಅಷ್ಟೊಂದು ನೀಟಾಗಿ ಹೊಲಿಯೋರಿದ್ರೆ ನನಗೆ ಕಾಲ್ ಮಾಡಿ. ಯಾಕಂತಂದ್ರೆ ಕಟಿಂಗ್ ಮಾತ್ರ ನಾ ಮಾಡಿಕೊಡ್ತೀನಿ, ಸ್ಟಿಚಿಂಗ್ ನೀಟಾಗಿ ಮಾಡೋರಿದ್ರೆ ಕಾಲ್ ಮಾಡಿ. ಒಂದೆರಡು ಬ್ಲೌಸ್ ನೀಟಾಗಿ ನೀವು ಸ್ಟಿಚ್ ಮಾಡಿ ಕೊಟ್ಟರೆ ನಾನು ನಿಮಗೆ ಇದು ಮಾಡಿ ನೋಡಿಕೊಂಡು ಇದು ಮಾಡ್ತೀನಿ. ಕೆಲಸಕ್ಕೆ ಯಾಕಂದ್ರೆ ಬೇಕಾಗಿದ್ದಾರೆ ನನಗೆ, ತುಂಬಾ ಅವಶ್ಯಕತೆ ಇದೆ. ಇವಾಗ ಒಬ್ಬಳೇ ಮ್ಯಾನೇಜ್ ಆಗ್ತಾಯಿಲ್ಲ, ತುಂಬಾ ಕಷ್ಟ ಆಗ್ತಾಯಿದೆ. ಇವರು ತುಂಬಾ ಹೇರ್ ಸ್ಟೈಲ ಮೇಕಪ್ ತುಂಬಾ ಚೆನ್ನಾಗಿ ಬಂದಿತ್ತು. ಭಾಳ ಜನ ಇದನ್ನು ಮಾಡಿದರು. ಒಬ್ರು ಹೇಳಿದರು, ನಾ ಬೇರೆ ಕಡೆ ಎಲ್ಲ ಕಡೆ ಆರ್ಡ್ರ್ ಕೊಡ್ತೀನಿ, ಈ ಥರ ನಾವು ಮೇಕಪ್ ನೋಡಿರಲಿಲ್ಲ, ನಿಮ್ದು ತುಂಬಾ ನ್ಯಾಚುರಲ್ ತುಂಬಾ ಸ್ಕಿನ್ ಟೋನಿಗೆ ಹೊಂದುವಂಗೆ ಮಾಡಿದ್ದೀರಿ, ತುಂಬಾ ಚೆನ್ನಾಗಿ ಬಂದಿದೆ ಅಂತೇಳಿ. ತುಂಬಾ ಅದ್ರೊಳಗೆ ಆ ಥರ ಹೇಳಿದರೆ ತುಂಬಾ ಖುಷಿ ಕೂಡ ಆಗುತ್ತೆ ನೋಡಿರಿ. ಯಾಕಂತಂದರೆ ಅವು ನಾವು ಮಾಡುವಂಥ ಕೆಲಸ ಚೆನ್ನಾಗಿ ಬಂದರೆ ತುಂಬಾ ಖುಷಿ ಆಗುತ್ತೆ. ಇದು ಮುಗಿದ ನಂತರ ಇವಾಗ ಇದು ಹೋದ ವಾರೊಳಗೆ ಮಾಡಿರುವಂಥ ವಿಡಿಯೋ, ಯಾಕಂದರೆ ಈ ವಾರ ಹಾಕ್ತಾಯಿದ್ದೀನಿ, ನನಗೆ ಅಷ್ಟೊಂದು ಆಗ್ತಾಯಿಲ್ಲ. ಇವಾಗ ಮತ್ತು ತುಂಬ ಆರ್ಡ್ರ್ ಮಾಡಿದ್ದೀನಿ, ತುಂಬ ಕೂಡ ವಿಡಿಯೋ ಫೋಟೋ ಎಲ್ಲ ತೊಗೊಂಡಿದ್ದೀನಿ. ಅವು ಕೂಡ ನೆಕ್ಸ್ಟ್ ಇದ್ರೊಳಗೆ ಹಾಕ್ತೀನಿ. ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ, ಆರ್ಡ್ರ್ ಕೂಡ ಬರ್ತಾ ಇದ್ದಾವೆ, ಏನೂ ಪ್ರಾಬ್ಲಮ್ ಇಲ್ಲ. ಅದೊಂದು ಖುಷಿ, ನಾವು ಕಲ್ತಿದ್ದಕ್ಕೂ ಏನೂ ವೇಸ್ಟ್ ಆಗಲಿಲ್ಲಲ್ಲ, ತುಂಬಾ ಆರ್ಡ್ರ್ ಬರ್ತಾ ಇದ್ದಾವೆ. ಹಾಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಕ್ಕೂ ವ್ಯರ್ಥ ಅಂತ ಅನ್ನಿಸ್ಲೇ ಇಲ್ಲ. ಹಾಗೆ ತುಂಬಾ ಖುಷಿ ಇದೆ ನಾವು ಮಾಡೋ ಕೆಲಸ, ಕಸ್ಟಮರು ಕೂಡ ಖುಷಿಯಾಗಿದ್ದಾರೆ. ಬ್ಲೌಸ್ ಕೂಡ ಮೇಂಟೈನ್ ಹೆಂಗೆ ಮಾಡ್ತಾ ಇದ್ದೀರಾ ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ. ಒಬ್ಬಳೇ ಎಲ್ಲನೂ ಮಾಡೋದು ತುಂಬಾ ಕಷ್ಟ ಅಂತ ಕೂಡ ಹೇಳ್ತಾ ಇದ್ದಾರೆ. ಆದರೂ ಕೂಡ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೊಂಟಿದ್ದೀನಿ. ಮುಂದಿನ ಸಲ ಏನಾರ ಬೇರೆ ಬೇರೆ ಏನಾರ ಮಾಡೋ ಪ್ಲ್ಯಾನಿಂಗ್ ಇದೆ.